ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಏನಪ್ಪ ಇದನ್ನು ತೋರ್ಸಾತ್ತಾರ ಅಂದ್ರೆ ಇದು ಕ್ಯಾಬೇಜ್ ರೀ. ನಾನು ಮಾಡೋ ಮುಂದೆ ತೋರಿಸ್ಲಿಲ್ಲ ಫ್ರೆಂಡ್ಸ, ಯಾಕಂದ್ರೆ ಘಾಟ ಎದ್ದು ಬಿಟ್ಟೈತ್ರಿ. ಇದಕ್ಕೆ ಹಸಿ ಮೆಣ್ಸಿನ್ಕಾಯಿ, ವಟಾಣಿ, ಉಳ್ಳಾಗಡ್ಡಿ ಎಲ್ಲ ಹಾಕೇನಿ ನೋಡ್ರಿ ಫ್ರೆಂಡ್ಸ. ಇದು ಯಾಕಂದ್ರೆ ಇನ್ನೊಂದು ತೋರಿಸ್ತೇನೆ ರೀ. ಇಲ್ಲಿ ನೋಡ್ರಿ, ಇದು ಯಾಕೆ ಹಿಂಗೆ ಐತಪ್ಪ ಅಂದ್ರೆ ಇದಕ್ಕೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಗೋಧಿ ಹಿಟ್ಟು ಹಾಕೇನಿ ರೀ. ಭಾಳ ಮೈದಾ ಹಿಟ್ಟು ತಿನ್ಬಾರ್ದಂತೆ ತೋರ್ಸ್ ರೀ. ಇದು ಅಜ್ವಾನ್ ರೀ ಫ್ರೆಂಡ್ಸ್, ಅಜ್ವಾನ್ ಹಾಕೇನಿ ರೀ. ಅಜ್ವಾನ್ ಇವು ಅಜ್ವಾನ್ ಹಾಕೇನಿ ನೋಡ್ರಿ. ಇದನ್ನು ಏನು ಮಾಡತ್ತೇನೆ ಅಂತಂದ್ರೆ ಫ್ರೆಂಡ್ಸ, ನಾನು ಸಮೋಸ ಮಾಡತ್ತೇನೆ ರೀ. ನೋಡಿರಿ, ಎಣ್ಣೆ ಕಾಯಿ ಹಾಕಿಟ್ಟೇನಿ, ಸಮೋಸ ಮಾಡತ್ತೇನೆ. ಮಾಡೋಣ ಬರ್ರಿ, ಹೆಂಗೆ ಮಾಡ್ತೇನೆ ನೋಡಿ ಬರ್ರಿ. ಹಸಿವಾಗೈತಂದ್ರೆ ರೀ, ಹಸಿವಾಗೈತಂದ್ರೆ ಅದ್ರ ಸಂಬಂಧ ಇಷ್ಟು ಶಾರ್ಟ್ ಕ ಸಡನ್ನಾಗಿ ಮಾಡ್ಬೇಕತ್ತ ರೀ ಫ್ರೆಂಡ್ಸ್. ಹಿಂಗಾಗಿ ನೋಡ ತೋರ್ಸೋಕ್ಕಾಗಲಿಲ್ಲ. ಇದಕ್ಕೇನು ಹಾಕೇನಿ, ಗೋಧಿ ಹಿಟ್ಟು, ಮೈದಾ ಹಿಟ್ಟು, ಒಂಚೂರು ಎಣ್ಣೆ, ಬಿಸಿ ಎಣ್ಣೆ ಕಾಸು ಹಾಕೇನಿ ರೀ. ಆಮೇಲೆ ಅಜ್ವಾನ್ ಹಾಕೇನಿ ಸ್ವಲ್ಪ. ಇದಕ್ಕೆ ವಟಾಣಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಹಾಕೇನಿ ರೀ, ಉಳ್ಳಾಗಡ್ಡಿ ಒಂದು ಇಷ್ಟ ರೀ. ಸಿಂಪಲ್ ಆಗೈತೆ ರೀ ಕ್ಯಾಬೇಜ್ ರೀ ಇದು. ಬರ್ರಿ ಮಾಡೋಣ್ರಿ. ಹಿಂಗೆ ನೋಡ್ರಿ ಫ್ರೆಂಡ್ಸ, ಎಲ್ಲ ರೌಂಡ್ ಮಾಡ್ಕೊಂಡೇನಿ ರೀ. ಹಿಂಗೆ ಹಿಂಗೆ ಲಟ್ಸ್ಕೊಂಡ್ ಬರ್ರಿ. ಇದಕ್ಕೇನು ಹಿಟ್ಟು ಹಚ್ಚೋದು ಬೇಡ್ರಿ, ಹಂಗೆ ಲಟ್ಸ್ಕೊಂಡ್ರಿ. ಹಿಂಗೆ ರೌಂಡ್ ಮಾಡ್ಬೇಕು ರೀ. ಅದ್ರಿ ರೌಂಡ್ ಬಂದೈತೆ ನೋಡ್ರಲ್ಲ, ನಾನು ಹಿಂಗೆ ಕಟ್ ಮಾಡ್ಕೊಂಡೇನಿ ರೀ. ತೋರಿಸ್ತೇನೆ ಬರ್ರಿ ಫ್ರೆಂಡ್ಸ್. ಅಂದ್ರೆ ನೋಡಿರಿ, ಅದೇ ಹಿಂಗೆ ಬಂತಿಲ್ಲ ರೀ ಫ್ರೆಂಡ್ಸ್, ಅದೇ ನೋಡಿರಿ ಹಿಂಗೆ ಹಿಂಗೆ ಅರ್ಧ ಮಾಡ್ಬೇಕು ಹೋಗ್ಬೇಕು ರೀ, ಅಂದ್ರೆ ಕರೆಕ್ಟ್ ಆಕೈತೆ ರೀ. ಅದ್ರಿ ಯಪ್ಪ ಹ್ಞೂ ಇದಕ್ಕೆ ತುಂಬ ತೋರಿಸ್ತೀನಿ ತಡ್ರಿ. ಹಿಂಗೆ ಮಾಡ್ಬೇಕು ರೀ ಅದ್ರಿ. ಆಮೇಲೆ ಅದ್ರೊಳಗೆ ತುಂಬಬೇಕು ನೋಡಿರಿ ಫ್ರೆಂಡ್ಸ್. ಅಂದರೆ ತುಂಬಿ ನೋಡಿರಿ, ಹಿಂಗೆ ಕಟ್ ಮಾಡ್ಕೊತ ಬರ್ಬೇಕು ರೀ, ಮುಚ್ಕೊಂತ ರೀ. ನೋಡಿರಿ ಇಲ್ಲಿ ಮಾಡೇನಿ ರೀ. ನೋಡಿರಿ ಫ್ರೆಂಡ್ಸ್, ಹಿಂಗೆ ಆಕೈತೆ ರೀ. ಅಂದ್ರೆ ಹಿಂಗೆ ಹತ್ತಕ್ಕೆ ಬಿಡೋದ್ರಿ. ಹ್ಞೂ ನೋಡಿರಿ ಫ್ರೆಂಡ್ಸ, ನೋಡಿರಿ ಎಷ್ಟು ಚೆನ್ನಾಗ್ಯಾವ ರೀ. ಕರಿಯಾದ ನೋಡ್ರಿ ಎಣ್ಣೆ ಒಳಗೆ ಮಸ್ತ್ ಆಗ್ಯಾವ ನೋಡ್ರಿ ಫ್ರೆಂಡ್ಸ್. ಮಸ್ತ್ ಆಗ್ಯಾವ. ಸ್ವಲ್ಪ ನೋಡಿರಿ, ಸಮೋಸ ರೆಡಿ ನೋಡ್ರಿ ಫ್ರೆಂಡ್ಸ. ಈಗ ನಮ್ಮ ಸಮೋಸ ರೆಡಿ ಆಗೈತೆ ರೀ. ನೋಡ್ರಿ ಮಸ್ತಾಗಿ ಗರಿ ಗರಿ ಆಗೈತೆ. ತಿನ್ಬರ್ರಿ ಫ್ರೆಂಡ್ಸ. ನೋಡ್ರಿ, ಹಸಿ ಬಿಸಿ ಇಲ್ಲ ಏನಿಲ್ಲ ರೀ, ಮಸ್ತ್ ಆಗ್ಯದ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಫ್ರೆಂಡ್ಸ್ ಹೆಂಗಾಗ್ಯಾವ ರೀ. ಈ ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ. ನೋಡಿರಿ ಮಸ್ತ್ ಆಗ್ಯಾವ ರೀ ಫ್ರೆಂಡ್ಸ್ ಸಮೋಸ, yummy yummy. Okay, bye.